ಶರಣರ ನಾಡು ಕಲ್ಯಾಣ ಕರ್ನಾಟಕದ ಆರೋಗ್ಯ ಕ್ಷೇತ್ರದಲ್ಲಿ ಕ್ರಾಂತಿಯನ್ನೇ ಮಾಡಿದ ರೆಡ್ಡಿ ಕುಟುಂಬದ ಕುಡಿ ಡಾಕ್ಟರ್ ಸಿದ್ದಲಿಂಗರೆಡ್ಡಿ. ಇವರು ಮೂಲತಃ ಕಲಬುರಗಿಯವರು. ಇವರ ತಂದೆ ಕಲಬುರಗಿಯ ಡಾಕ್ಟರ್ ವಿಶ್ವನಾಥ ರೆಡ್ಡಿ, ತಾಯಿ ಡಾಕ್ಟರ್ ರಾಜಶ್ರೀ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಅವರ ದಾರಿಯಲ್ಲಿ ಸಾಗಿ ಚಿಕಿತ್ಸಾ ಕ್ಷೇತ್ರದಲ್ಲಿ ಸಮರ್ಪಣಾ ಭಾವದಿಂದ ವೈದ್ಯಕೀಯ ಸೇವೆ ಸಲ್ಲಿಸಿ ಜನಮಾನಸದಲ್ಲಿ ನೇತ್ರ ರಕ್ಷಕನೆಂದೇ ಖ್ಯಾತಿ ಪಡೆದಿದ್ದಾರೆ. ಕೇಂದ್ರ ಬಸ್ ನಿಲ್ದಾಣದ ಎದುರುಗಡೆಯ ಶಕ್ತಿ ನಗರದಲ್ಲಿ ಇವರು ಖ್ಯಾತ ನೇತ್ರ ತಜ್ಞರಾಗಿದ್ದಾರೆ. ಡಾಕ್ಟರ್ ಸಿದ್ದಲಿಂಗರೆಡ್ಡಿ ಅವರ ಅಜ್ಜ ಶತಾಯುಷಿ ಎ ಬಸವಾರೆಡ್ಡಿ ಅವರು ಪೊಲೀಸ್ ಇಲಾಖೆಯಲ್ಲಿ ಡಿವೈಎಸ್ಪಿಯಾಗಿ ನಿವೃತ್ತರಾಗಿದ್ದರು. ಅವರದ್ದು ನಿಷ್ಕಲ್ಮಶ, ಪ್ರಾಮಾಣಿಕ ವ್ಯಕ್ತಿತ್ವ. ಡಾಕ್ಟರ್ ರೆಡ್ಡಿ ಅವರ ತಾತ ವೈದ್ಯ ಸಂತರೆಂದೇ ಖ್ಯಾತ. ಡಾಕ್ಟರ್ ಸಿದ್ದಾರೆಡ್ಡಿ ಅವರು ಬಡವರ ಡಾಕ್ಟರ್ ಆಗಿ ಸೇವೆ ಸಲ್ಲಿಸಿದ್ರು. ಅಜ್ಜಿ ಗುರಮ್ಮ ಸಿದ್ದಾರೆಡ್ಡಿ ಅವರು ಸಮಾಜ ಸೇವಾ ಕಾರ್ಯಗಳಿಂದ ಪ್ರಸಿದ್ಧರಾಗಿದ್ದು, ಅವರು ಹಾಕಿಕೊಟ್ಟ ನಿಸ್ವಾರ್ಥದ ಸೇವಾ ಕೈಂಕರ್ಯದ ಮಹಾದಾರಿಯಲ್ಲಿ ಡಾಕ್ಟರ್ ಸಿದ್ದಲಿಂಗರೆಡ್ಡಿ ಸಾಗುತ್ತಿದ್ದಾರೆ. ಡಾಕ್ಟರ್ ಸಿದ್ದಲಿಂಗರೆಡ್ಡಿಯವರ ತಂದೆ ಡಾಕ್ಟರ್ ವಿಶ್ವನಾಥ ರೆಡ್ಡಿ ಮತ್ತು ಡಾಕ್ಟರ್ ರಾಜಶ್ರೀ ರೆಡ್ಡಿಯವರು ಗುಣಮಟ್ಟದ ಉತ್ಕೃಷ್ಟ ಚಿಕಿತ್ಸೆ ಮೂಲಕ ಸಹಸ್ರಾರು ಜನರ ಬಾಳಿನಲ್ಲಿ ಬೆಳಕು ಮೂಡಿಸಿದರು. ಸತಿಪತಿಗಳೊಂದಿಗೆ ಶಿವನಿಗೆ ಒಪ್ಪುವಂತ ಸೇವೆಯನ್ನ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಕಲಬುರಗಿಯಲ್ಲಿ ಶ್ರೀ ಸಿದ್ದರಾಮೇಶ್ವರ ನೇತ್ರ ಚಿಕಿತ್ಸಾಲಯದಲ್ಲಿ ಆರಂಭಿಸಿದ್ದು, ನೇತ್ರ ಚಿಕಿತ್ಸೆಯಲ್ಲೇ ತಮ್ಮದೇ ಛಾಪು ಮೂಡಿಸಿದ್ದಾರೆ. ಇಂದು ಆಸ್ಪತ್ರೆಯಲ್ಲಿ ತಿಂಗಳಿಗೆ ಎಂಟುನೂರು ನೇತ್ರ ಶಸ್ತ್ರಚಿಕಿತ್ಸೆಯನ್ನ ಯಶಸ್ವಿಯಾಗಿ ನಡೆಸಲಾಗುತ್ತದೆ ಎಂದರೆ ಅದಕ್ಕೆ ಮೂವರ ಧೀಶಕ್ತಿಯೇ ಕಾರಣ. ಅಜ್ಜ ಅಜ್ಜಿಯ ಸೇವಾ ಮಾರ್ಗ, ತಂದೆ ತಾಯಿಯಿಂದ ಬಂದ ರಕ್ತಗತವಾದ ನೇತ್ರ ಚಿಕಿತ್ಸೆಯ ನಿಸ್ವಾರ್ಥ ಭಾವದ ಸೇವಾ ಕೈಂಕರ್ಯದ ಮಹಾಯಜ್ಞವನ್ನ ಡಾಕ್ಟರ್ ಸಿದ್ದಲಿಂಗರೆಡ್ಡಿ ಮುಂದುವರೆಸಿಕೊಂಡು ಸಾಗಿದ್ದು, ಆರೋಗ್ಯ ಕ್ಷೇತ್ರದಲ್ಲಿ ನವಮನ್ವಂತರವನ್ನ ಹುಟ್ಟುಹಾಕಿದ್ದಾರೆ. ಡಾಕ್ಟರ್ ಸಿದ್ದಲಿಂಗರೆಡ್ಡಿ ತಾಯಿ ಡಾಕ್ಟರ್ ರಾಜಶ್ರೀ ರೆಡ್ಡಿ ನಡೆದು ಬಂದ ಹಾದಿಯನ್ನ ನೆನಪಿಸಿಕೊಂಡಿದ್ದಾರೆ. ಡಾಕ್ಟರ್ ರಾಜಶ್ರೀ ಅವರದ್ದು ಸುಸಂಸ್ಕೃತ ಮನೆತನ. ತಂದೆ ಬೀದರ್ನ ಜನಪ್ರಿಯ ವೈದ್ಯ ದಿವಂಗತ ಡಾಕ್ಟರ್ ಎಸ್ ಎಸ್ ಸಿದ್ದಾರೆಡ್ಡಿ. ವೈದ್ಯ ವೃತ್ತಿ ಜೊತೆಗೆ ಸಂಪರ್ಕಕ್ಕೆ ಬಂದವರಿಗೆ ಆಪತ್ಬಾಂಧವರು. ಡಾಕ್ಟರ್ ಸಿದ್ದಾರೆಡ್ಡಿ ಸಂಪತ್ತಿನ ವ್ಯಾಮೋಹಿ ಆಗಿರದೆ ಜನವ್ಯಾಮೋಹಿಗಳಾಗಿದ್ದರು. ಸರಳತೆ, ಸಜ್ಜನಿಕೆ, ಸಾತ್ವಿಕ ಬದುಕು ಅವರದ್ದಾಗಿತ್ತು.
ಆ್ಯಂಡ್ ಏನು ನಾವು ಏನು ಶ್ರಮೆ ಪಡ್ತಿದ್ದೀವಿ, ಏನು ಸರ್ವಿಸ್ ಕೊಡ್ತಿದ್ದೀವಿ, ಹಾಂ, ಅದನ್ನು ನೋಡಿ ರೆಕಗ್ನೈಸ್ ಮಾಡಿ ನಮಗೆ ಇದು ಒಂದು ಅಕ್ನಾಲೇಜ್ಮೆಂಟ್ ಥರ ಕೊಟ್ಟಿದ್ದಾರೆ. So we are thankful to them and they and Vijayavani is a really good platform to one thing is to say about ourselves, ನಮ್ಮ ಬಗ್ಗೆ ಹೇಳ್ಕೊಳ್ಳೋಕ್ಕೆ, ನಾವು ಏನು ಮಾಡ್ತಿದ್ದೀವಿ ಹೇಳ್ಕೊಳ್ಳೋಕ್ಕೆ ಒಂದು ಗುಡ್ ಪ್ಲ್ಯಾಟ್ಫಾರ್ಮ್. ಇನ್ನೂ ಒಂದು one thing is next thing is to say about our ideas, ಇನ್ನೇ ಏನು ಮಾಡಬೇಕು, ಇನ್ನೂ ಇದು ಏನು ಮಾಡಬೇಕು ಅಂತೇಳಿ. ಸೊ ಕಮಿಂಗ್ ಬ್ಯಾಕ್ ಟು ನನ್ನ ಬಗ್ಗೆ ಅಂತಂದರೆ, I did my first foundation. ನಂದು ಬೆಳೆದಿದ್ದು, ಹುಟ್ಟಿದ್ದು, ಬೆಳೆದಿದ್ದು ಎಲ್ಲ ಕಲಬುರ್ಗಿ. ನಂದು ಮಣ್ಣಾಗಲಿ ಕರ್ಮಭೂಮಿ ಅಂತಾರಲ್ಲ, ಅದು ಕಲಬುರ್ಗಿ. So first till eighteen years, till I was eligible to vote, twenty twenty ಒನ್ವರೆಗೂ ನಾ Kalaburagi S B R P U ಕಾಲೇಜಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋದವನು ಸೀದಾ ಟ್ವೆಲ್ತ್ ಸ್ಟ್ಯಾಂಡರ್ಡಿಗೆ ಹೊರಗಡೆ ಬಂದೆ. ಸೊ ಅದು ಎಷ್ಟು ಕಾಂಪ್ರಿಹೆನ್ಸಿವ್ ಎಜುಕೇಷನ್ ಇತ್ತು ಅಲ್ಲಿ ಅಂತಂದರೆ, ನಮ್ಮ ಪೇರೆಂಟ್ಸ್ ಒಂದಿನನೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಫಸ್ಟ್ ಸ್ಟ್ಯಾಂಡರ್ಡಿಗೆ ಹಾಕಿದ್ರು ಅವರು, ಟ್ವೆಲ್ತ್ ಸ್ಟ್ಯಾಂಡರ್ಡಿಗೆ ಹೊರಗೆ ಬಂದೆ. ಸೊ ಆ ಲೆವೆಲ್ ಕಾಂಪ್ರಿಹೆನ್ಸಿವ್ ನಡು ಯಾವಾಗೂ ಏನು ಹೇಗೆ ನಡೀತಾ ಇದೆ ಎಜುಕೇಷನ್, ಏನು ಏನು ಮಾಡ್ತಿದ್ದಾರೆ, ಏನೂ ಕನ್ಸಿಡರ್ ಮಾಡೋಕ್ಕೆ ಏನೂ ಅವಕಾಶನೇ ಕೊಟ್ಟಿಲ್ಲ ಸ್ಕೂಲ್ದವರು. ಸೊ ಬರ್ತಾ ಬರ್ತಾ I just ಸುಮ್ಮನೆ ಹಾಗೇನೂ ಪಾಸ್ ಆಗಲಿಲ್ಲ. I scored thirteenth rank for the entire Karnataka state in common entrance examination. Back then we used to have something called common entrance, C E T ಅಂತಂತಿದ್ವಿ, common entrance examination, which used to be common for both engineering and medical students. So ಅದರಲ್ಲಿ ನಾನು ಸ್ಟೇಟಿಗೆ ತರ್ಟೀನ್ತ್ ರ್ಯಾಂಕ್ ಬಂದೆ, ಕಾಮಡ್ಕಿಯಲ್ಲಿ ಸ್ಟೇಟಿಗೆ ಫಿಫ್ತ್ ರ್ಯಾಂಕ್ ಬಂದೆ. So that was kind of a major boom and major boost in my morale. So ಅವಾಗ ಗೊತ್ತಾಯಿತು, ಇಲ್ಲಿ ಅಂತಾರೆ ಜನ ಸಣ್ಣೂರು ಸಣ್ಣೂರು ಅಂಥೇಳಿ, ಚಿಕ್ಕೂರು, ಉತ್ತರ ಕರ್ನಾಟಕ, ಹಿಂದುಳಿದ ಪ್ರದೇಶ ಅಂತಾರೆ. ಬಟ್ ಅವಾಗ ಗೊತ್ತಾಯಿತು ಅದೆಲ್ಲ ಒಂದು ಭ್ರಮೆ. ಎಲ್ಲಿದ್ದರೂ ಏನೂ ಸಾಧಿಸ್ಬೋದು, ಎಲ್ಲಿದ್ದರೂ ಏನೂ ಶ್ರಮೆ ಪಟ್ಟರೆ ಏನೂ ಸಿಗುತ್ತೆ, ಯಾವ ಊರು ಚಿಕ್ಕದಿರಲ್ಲ, ಯಾವ ಊರು ಸಣ್ಣದಿರಲ್ಲ ಅಂಥೇಳಿ ಆ ಥರದೊಂದು that was a major boost to my morale. So after that I was fortunate enough to get a seat in Bangalore Medical College for M B B S. Bangalore Medical College is the best medical college in Karnataka. Out of two lakh people writing for examinations for medical, ಎರಡು ಲಕ್ಷ ಜನ ಮೆಡಿಕಲ್ ಎಂಟ್ರೆನ್ಸ್ ಎಕ್ಸಾಮ್ ಬರೆಯೋರಲ್ಲಿ ನೂರ ಐವತ್ತು ಜನರಿಗೆ ಮಾತ್ರ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಗುತ್ತೆ. ಸೊ ಫಸ್ಟ್ ನೂರ ಐವತ್ತು ಜನರಿಗೆ ಮಾತ್ರ. ನನ್ನ ರ್ಯಾಂಕ್ ಹದಿನೈದು ಇದ್ದಿದ್ದು, ಹದಿಮೂರು ಇದ್ದಿದ್ದ ಕಾರಣಕ್ಕೆ ನನಗೆ ಆ ಕಾಲೇಜಲ್ಲಿ ಓದೋಕ್ಕೊಂದು ಅವಕಾಶ ಸಿಕ್ತು. ಅಲ್ಲಿ ಹೋದ ತಕ್ಷಣ Bangalore was a very different exposure. ಅವಾಗ ಗೊತ್ತಾಯಿತು, ನಾವು ನೋಡಿದ್ದು ಒಂದು ಕ ಬಾವಿಯ ಕಪ್ಪೆ ಇದ್ದಂಗೆ ನಾವು, ತುಂಬ ಇದೆ ಇನ್ನೂ, there is lot there is lot to be learned from the world ಅಂಥೇಳಿ. Plus it was all bachelor's life. ಮನೆಯಿಂದ ಹೊರಗಡೆ, ಫಸ್ಟ್ ಟೈಮ್ ಮನೆಯಿಂದ ಹೊರಗಡೆ ಬಂದೆ, ಹಾಸ್ಟೆಲ್ ಹೋದೆ. ಸೊ ಎಲ್ಲ ಹಾಸ್ಟೆಲ್ ಲೈಫ್ ಇತ್ತು. ಹಾಸ್ಟೆಲ್ ಡೇಸ್ ಮೂವಿ ನೋಡಿರ್ಬೋದಲ್ಲ, ಅದೇ ಥರ ಒಂದು ಹಾಸ್ಟೆಲ್ ಲೈಫ್ ಇತ್ತು. So we enjoyed a lot. And ಅದಾದ ತಕ್ಷಣ ಅಲ್ಲಿ ಪಿ ಜಿನೂ ಮಾಡಿದೆ. M S ophthalmology NEET exam ಬರೆದು ರ್ಯಾಂಕ್ ತೊಗೊಂಡು ಪಿ ಜಿನೂ ಮುಗಿಸ್ಕೊಂಡೆ ಬ್ಯಾಂಗ್ಳೂರಲ್ಲೇ. ಮುಗಿಸಾದ ತಕ್ಷಣ ರೆಟಿನಾ ರೇ ಪಿ ಜಿ ಮಾಡುವಾಗ, ಪಿ ಜಿ ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್. ಪಿ ಜಿಯಲ್ಲಿ will be M B B ಎಸ್ಸಲ್ಲಿ ಪೂರ್ತಿ ಮನುಷ್ಯನ ಬಾಡಿ ಓದ್ತೀರ. ಪಿ ಜಿಯಲ್ಲಿ ನೀವು ಬರೇ ಕಣ್ಣು ಮಾತ್ರ, ಕಣ್ಣಿನ ಡಾಕ್ಟ್ರ್ ಅಂತ ಅನ್ಸ್ಕೋತೀರ. ಸೊ ಎಮ್ ಎಸ್ ಆಫ್ಥಲ್ಮಾಲಜಿ ಓದುವಾಗ ಅವಾಗ ಕಣ್ಣಲ್ಲೇ ರೆಟಿನಾ ಭಾಳ ನನಗೆ ಫ್ಯಾಸಿನೇಟ್ ಮಾಡ್ತಿತ್ತು. ಕಣ್ಣಿಂದ ಅಕ್ಷಿಪಟ್ನ ಇಷ್ಟು ಚಿಕ್ಕ ಇಷ್ಟು ಚಿಕ್ಕದಿದ್ರಲ್ಲೇ ಪೂರ್ತಿ ಸಮಾಜ ನೋಡ್ಬೋದು ನೀವು. ಅದು ಹೇಳಬೇಕಂದ್ರೆ that is less than a millimeter thick. At its thickest point it is hardly two fifty micron thick. ಗಿರ್ದ ಮಿಲಿಮೀಟರ್ಗಿಂತಲೂ ದಪ್ಪ ಇರುತ್ತೆ. ಅದರಲ್ಲೇ ಪೂರ್ತಿ ನೀವು ಪ್ರಪಂಚ ನೋಡ್ತೀರಾ, ಹೇಗೆ ಇದು ಹೇಗೆ ಅಂತೇಳಿ ರೆಟಿನಾದಲ್ಲಿ ತುಂಬ ಆಸಕ್ತಿ ಹುಟ್ಟಿತು. ಸೊ ಅದೇ ಪರ್ಸ್ಯೂ ಮಾಡ್ಕೋತ ರೆಟಿನಾ ಮಾಡಿದೆ, ಅದೇ ಪರ್ಸ್ಯೂ ಮಾಡ್ಕೋತ ರೆಟಿನಾ ಕಂಟಿನ್ಯೂ ಮಾಡಿದೆ. ಆಮೇಲೆ ಒಂದು ವರ್ಷ ನೋಡಿದೆ, ಎರಡು ವರ್ಷ ನೋಡಿದೆ, ರೆಟಿನಾ ಟ್ರೈನಿಂಗು ಸಿಗುತ್ತೇನೋ ಅಂಥೇಳಿ ಹೈದ್ರಾಬಾದಲ್ಲಿ ಕೆಲಸ ಮಾಡಿದೆ, ಡೆಲ್ಲಿಯಲ್ಲಿ ಕೆಲಸ ಮಾಡಿದೆ, ಕಡೆಗೆ ಎಲ್ಲ ಕಡೆ ಚೂರು ಎಲ್ಲ ರೆಟಿನಾ ಡಾಕ್ಟರ್ಸ್ ಹತ್ರ ದೇಶದ ವಿಭಿನ್ನ ಭಾಗದಲ್ಲಿ ಬೇರೆ ಬೇರೆ ರೆಟಿನಾ ಡಾಕ್ಟರ್ಸ್ ಯಾರ್ಯಾರಿದ್ದಾರೆ ಅವರಲ್ಲಿ ಕೆಲಸ ಮಾಡಿ ಏನು ಮಾಡ್ತಾರೆ ರೆಟಿನಾದಲ್ಲಿ ಅವರು ಏನು ಮಾಡಲ್ಲ. ಹುಬ್ಳಿಯಲ್ಲಿ ಕೆಲಸ ಮಾಡಿದೆ. ಹುಬ್ಳಿಯಲ್ಲಿ ಕನಿಷ್ಠ ಎಮ್ ಎಮ್ ಜೋಶಿ ಹಾಸ್ಪಿಟಲ್ ಎರಡು ವರ್ಷ ಇದ್ದೆ ನಾನು. ಸೊ ಅದು ಒಂದು ತುಂಬ ತುಂಬ ಒಂದು very good learning experience for me. So ಯಾಕಂದರೆ ಬ್ಯಾಂಗ್ಳೂರು, ಹೈದ್ರಾಬಾದು, ಡೆಲ್ಲಿ ಎಲ್ಲ ಕಡೆ ರೆಟಿನಾ ದೊಡ್ಡೂರು, ಅಲ್ಲಿಂದು ಡೈನಾಮಿಕ್ಸ್ ಬೇರೆ ಇರುತ್ತೆ, ಅಲ್ಲಿಂದು ಪ್ರೊಜೆಕ್ಟ್ ಪ್ರೊಜೆಕ್ಷನ್ಸ್ ಬೇರೆ ಇರುತ್ತೆ, ಅಲ್ಲಿನ ಟ್ರಾಜೆಕ್ಟ್ರಿ ಬೇರೆ ಇರುತ್ತೆ, ಅಲ್ಲಿ ಬರೋ ಪೇಷಂಟ್ ಬೇರೆ ಥರ ಇರ್ತಾರೆ. ಬಟ್ ಹುಬ್ಳಿಯಲ್ಲಿ ಏನು ನನಗೆ ಅವಕಾಶ ಸಿಕ್ತು ಅದು I am really thankful. ಯಾಕಂದರೆ ಹುಬ್ಳಿ ಆಲ್ಮೋಸ್ಟ್ ಗುಲ್ಬರ್ಗಾಕ್ಕಿಂತಲೂ ಸ್ವಲ್ಪ ದೊಡ್ಡದು, ಬಟ್ ಅಲ್ಲಿ ಬರೋ ಜನ ಮನೋಭಾವನೆ, ಅಲ್ಲಿ ಬರೋ ಜನದ್ದು ಮೆಂಟ್ಯಾಲಿಟಿ ಎಲ್ಲ ಹುಬ್ಳಿ ಗುಲ್ಬರ್ಗ ಗುಲ್ಬರ್ಗ ಥರನೇ ಇದೆ. ಸೊ ಅಲ್ಲಿ ನನಗೆ ಲರ್ನಿಂಗ್ ಎಕ್ಸ್ಪೀರಿಯೆನ್ಸು ತುಂಬ ಚೆನ್ನಾಗಿತ್ತು ಎಮ್ ಎಮ್ ಜೋಶಿಯಲ್ಲಿ. ಅಲ್ಲಿ ಎರಡು ವರ್ಷ ಕೆಲಸ ಮಾಡಾದ ತಕ್ಷಣ ನಂತರ ನಾನು ಇಲ್ಲಿ ಗುಲ್ಬರ್ಗಾಗೆ ಬಂದೆ. ಗುಲ್ಬರ್ಗ ಬಂದ ತಕ್ಷಣ ತುಂಬ ಜನ ಅಂದರು, ಇದು ಚಿಕ್ಕೂರು, ರೆಟಿನಾ ಹೇಗೆ ಇಲ್ಲಿ, ರೆಟಿನಾ ಪೇಷಂಟ್ಸ್ ಕೋಆಪ್ರೇಟ್ ಮಾಡಲ್ಲ, ಪೇಷಂಟ್ಸ್ ಹಣ ಕೊಡಲ್ಲ, ನೀವು ಇಷ್ಟು ಕಷ್ಟಪಟ್ಟು ಶ್ರಮೆಪಟ್ಟು ಆಪ್ರೇಷನ್ ಮಾಡ್ತೀರಾ, ಪ್ರೊಗ್ನೋಸಿಸ್ ತಿಳ್ಕೊಳ್ಳಲ್ಲ, ಇಲ್ಲಿ ಹೇಗೆ ಹೇಗೆ ಮುಂದೆ ಹೋಗ್ತೀರಾ ಅಂತ ತುಂಬ ಜನ ಎವ್ರಿಬಡಿ ಎವ್ರಿಬಡಿ ಸೇಡ್ ರೆಟಿನಾ ನಡೆಯುತ್ತಾ ನಡೆಯಲ್ಲ ಇಲ್ಲಿ ಹೇಗೆ ಅಂತೇಳಿ. ಬಟ್ ಅಲ್ಲಿಂದ ಈ ಊರಲ್ಲಿ ರೆಟಿನಾ ನಡೆಯಲ್ಲ ಅಂತ ಅನ್ನೋರಿಂದ ಹಿಡಿದು ಇಲ್ಲಿವರೆಗೆ ನೋಡಿದ್ರೆ currently we have three full time retina consultants and state of the art retina facility. ವಿಶ್ವದಲ್ಲಿ ಎಂಥ ಕಡೆ ಹೋದರೂ ಏನು ರೆಟಿನಾದಲ್ಲಿ ಏನು ಮಾಡ್ತಾರೆ ಅದು ಗುಲ್ಬರ್ಗದಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಮಾಡ್ತಾರೆ. ಇದು ಒಂದು ಹೆಮ್ಮೆಯಿಂದ ನಾನು ಹೇಳ್ಕೊಬೋದು.
ಸೊ ವಿಶ್ವದಲ್ಲಿ ನೀವು ಎಲ್ಲಾದರೂ ಹೋಗಿ ಏನು ರೆಟಿನಾ ಚಿಕಿತ್ಸೆ ಏನು ಮಾಡ್ತಾರೆ ಅದು ನಮ್ಮ ಹತ್ರ ಮಾಡ್ತೀವಿ. ಆ ಥರದ್ದು ಒಂದು ಸೆಟಪ್ ಒಂದು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಸೊ ಇದು ಈ ಈ ಭಾವನೆ ನಮ್ಮದು ಏನು ಚಿಕ್ಕೂರಾಗಲಿ, ನಾವು ಇದು ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ಅದು ಮೊದಲು ನಮ್ಮ ತಲೆಯಿಂದ ತೆಗಿಬೇಕಂತೇಳಿ ಒಂದು ಒಂದು ಆಸಕ್ತಿ ಹುಟ್ಟಿತು. ಯಾರಾದರೂ ಏನಾದರೂ ಇರ್ಲಿ ಬಿಡಪ್ಪ, ಇಷ್ಟು ಇವ್ರಿಗೆ ಇಷ್ಟೇ ಸಾಕು ಅಂತಂದರೆ ಅದು ಫ ಸ್ವಲ್ಪ ಇರಿಟೇಟ್ ಆಗಿಬಿಡುತ್ತೆ ನನಗೆ. ಹಾಂ, ಯಾಕೆ ಇಷ್ಟೇ ಸಾಕು, ಯಾಕೆ ಬೇಡ? ಇಲ್ಲಿ ನೋಡಿದ್ರೆ ಪಾಪ್ಯುಲೇಷನ್ ಏನಿಲ್ಲ ಅಂದರೂ ಹುಬ್ಳಿಗಿಂತಲೂ ಜಾಸ್ತಿ ಇದೆ. ಹಾಂ, ಇಲ್ಲಿನ ಪಾಪ್ಯುಲೇಷನ್ ಏನಿಲ್ಲ ಬೆಳಗಾಂಗಿಂತಲೂ ಜಾಸ್ತಿ ಇದೆ. ಹಾಂ, ಸೊ ಅಂದರೂ ಆಗಲ್ಲ ಅಂತಂತಾರೆ ಜನ, ಅವಾಗ ಸ್ವಲ್ಪ ಇದು ಆಗುತ್ತೆ. ಸೊ ಆ ಮನೋಭಾವನೆಯಿಂದ ಕೆಲಸ ಮಾಡಿದ್ವಿ.
ಶಿಕ್ಷಣದಲ್ಲೂ ಪ್ರಥಮ. ಶಾಲಾ ದಿನದಿಂದಲೂ ಓದಿನಲ್ಲಿ ಪರಿಣಿತರಾದ ಡಾಕ್ಟರ್ ಸಿದ್ದಲಿಂಗರೆಡ್ಡಿ ವೈದ್ಯಕೀಯ ಪ್ರವೇಶ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಹದಿಮೂರನೇ ಸ್ಥಾನ ಪಡೆದು ಜಿಲ್ಲೆಗೆ ಕೀರ್ತಿ ತಂದವರು. ಬೆಂಗಳೂರಿನ ಪ್ರತಿಷ್ಠಿತ ಬಿಎಂಸಿ ಕಾಲೇಜಿನಲ್ಲಿ ತಮ್ಮ ಎಂಬಿಬಿಎಸ್ ಪದವಿ ಪಡೆದು ಎಂಎಸ್ ಅನ್ನ ಎಂಎಸ್ ರಾಮಯ್ಯ ಕಾಲೇಜಿನಲ್ಲಿ ಮತ್ತು ಫೆಲೋಶಿಪ್ ಎಂಎಸ್ ಅನ್ನ ದೆಹಲಿಯ Joshi Eye Centre for Sight New ರೆಟಿನಾದಲ್ಲಿ ಪೂರ್ಣಗೊಳಿಸಿ ನೇತ್ರ ಚಿಕಿತ್ಸೆ, ಆರೋಗ್ಯ ರಕ್ಷಣೆಯ ಮಹತ್ವದ ಅಧ್ಯಯನವನ್ನ ಮಾಡಿದರು. ಕಲಬುರಗಿ ಜಿಲ್ಲೆಯಲ್ಲಿ ನೇತ್ರ ತಪಾಸಣೆ ಎಂದ ತಕ್ಷಣ ನೆನಪಿಗೆ ಬರುವುದು ಶ್ರೀ ಸಿದ್ದರಾಮೇಶ್ವರ ನೇತ್ರ ಚಿಕಿತ್ಸಾಲಯ. ಇನ್ನು ಪತಿಯ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿರುವ ಡಾಕ್ಟರ್ ರಾಜೇಶ್ವರಿ ಪತಿ ಸಿದ್ದಲಿಂಗರೆಡ್ಡಿಯವರ ಕುರಿತಂತೆ ಮಾತನಾಡಿದ್ರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಾಜೇಶ್ವರಿ ಸಿದ್ಲಿಂಗ್ ರೆಡ್ಡಿ. ನಾನು ಶ್ರೀ ಸಿದ್ದರಾಮೇಶ್ವರ ಐ ಹಾಸ್ಪಿಟಲಲ್ಲಿ ನೇತ್ರ ತಜ್ಞೆ. ಡಾಕ್ಟರ್ ವಿಶ್ವನಾಥ್ ರೆಡ್ಡಿ ಹಾಗೂ ಡಾಕ್ಟರ್ ರಾಜೇಶ್ವರಿ ರೆಡ್ಡಿ ಅವರ ಸೊಸೆ ಆಗಬೇಕು. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಹಾಸ್ಪಿಟಲ್ ಓಪನ್ ಆಗಿರೋದು ನೈನ್ಟೀನ್ ನೈಂಟಿ ತ್ರೀಯಲ್ಲಿ. ಅದನ್ನು ಸ್ಟಾ ಸ್ಥಾಪಕ ಮಾಡಿದ್ದು ಡಾಕ್ಟರ್ ವಿಶ್ವನಾಥ್ ರೆಡ್ಡಿ ಹಾಗೂ ಡಾಕ್ಟರ್ ರಾಜೇಶ್ವರಿ ರೆಡ್ಡಿ ಅವರು. ಅವರು ತಮ್ಮ ಕಾನ್ಸ್ಟೆಂಟ್ ಸಪೋರ್ಟ್ ಎಲ್ಲ ಇದು ಹೆಲ್ಪಿಂಗ್ ನೇಚರಿಂದ ಎಲ್ಲ ಪೇಷಂಟ್ಸ್ಗೆ ಸರ್ವಿಸ್ ಕೊಟ್ಟು ಇಷ್ಟು ವರ್ಷದಿಂದ ಎಲ್ಲ ಬೆಳೆಸ್ಕೊಂಡು ತುಂಬ ಚೆನ್ನಾಗಿ ಬಂದಿದ್ದಾರೆ. ಇವಾಗ ಡಾಕ್ಟರ್ ಸಿದ್ಲಿಂಗ್ ರೆಡ್ಡಿ ಅವರು ರೀಸೆಂಟ್ಲಿ ತಮ್ಮ ರೆಟಿನಾ ಫೆಲೋಶಿಪ್ ಎಲ್ಲ ಮುಗಿಸ್ಕೊಂಡು ಬಂದು ಫುಲ್ ಫ್ಲೆಜ್ಜಲ್ಲಿ ಎಲ್ಲ ಪೇಷಂಟ್ಸ್ಗೆ ನೋಡಿಬಿಟ್ಟು ಅವರೇ ಎಲ್ಲ ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಅವರು ನನ್ನ ಹಸ್ಬೆಂಡ್ ಅಂತ ಹೇಳ್ತಿಲ್ಲ, in general he's a very nice person, dedicated person and is very very much family oriented also. ನಮಗೆ ಇವಾಗ ಎರಡು ವರ್ಷದ ಮಗು ಇದೆ. ಸೊ ಅವರು ಫ್ಯಾಮಿಲಿ ಟೈಮ್ನು ತುಂಬ ಚೆನ್ನಾಗಿ ಕೊಡ್ತಾರೆ. ನನಗೂ ಕೂಡ ತುಂಬ ಸಪೋರ್ಟ್ ಮಾಡಿ ಮಗು ಆದಮೇಲೂ ಅವರು ಅದಕ್ಕೆ ಟೈಮ್ ಕೊಟ್ಟು ನನಗೆ ಕೂಡ ಫೆಲೋಶಿಪ್ಪಿಗೆ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರು ನಂಗೆ ತುಂಬ ನನಗೂ ಕೂಡ ತುಂಬ ಗೈಡೆನ್ಸ್ ಕೊಟ್ಟಿದ್ದಾರೆ ಸರ್ ಎಲ್ಲ ಸರ್ಜರೀಸ್ ಮಾಡೋಕ್ಕೆ. ಸೊ ನಾವೆಲ್ಲರೂ ಫ್ಯಾಮಿಲಿಯವ್ರು ಸೇರಿಬಿಟ್ಟು ಒಂದು ಟೀಮ್ ಆಗಿ ಎಲ್ಲ ಪೇಷಂಟ್ಸ್ಗೆ ಒಳ್ಳೆ ಸರ್ವಿಸ್ ಕೊಡ್ಬೇಕನ್ನೋದು ನಮ್ಮ ಮೇನ್ ಉದ್ದೇಶ. ಡಾಕ್ಟರ್ ಸಿದ್ಲಿಂಗ್ ರೆಡ್ಡಿ ಅವರ ಈ ನೇತ್ರದ ವಿಭಾಗದಲ್ಲಿ ಈ ಕಾರ್ಯಗಳನ್ನು ಗುರುತುಪಡಿಸಿ ವಿಜಯವಾಣಿ ಪತ್ರಿಕೆಯವರು ಅವರಿಗೆ ಅವಾರ್ಡನ್ನು ಇವಾಗ ಕೊಡಲು ಒಂದು ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಅದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ವ್ಯಕ್ತಪಡಿಸುತ್ತೇನೆ. ಇದರಿಂದ ನಮಗೆ ಇನ್ನೂ ಜಾಸ್ತಿ ಪ್ರೋತ್ಸಾಹ ಸಿಕ್ಕಿದ್ದರಿಂದ ಇದು ಇದನ್ನು ನಾವು ಇನ್ನೂ.
ಬೆಳೆಸ್ಕೊಂಡು ಹೋಗಲು ಇಷ್ಟಪಡುತ್ತೇವೆ.
ಆರೋಗ್ಯದ ಜೊತೆಗೆ ಸಮಾಜದ ಸ್ವಾಸ್ಥ್ಯಕ್ಕೂ ಆದ್ಯತೆ ನೀಡುತ್ತಿರುವ ಡಾಕ್ಟರ್ ಸಿದ್ದಲಿಂಗಾರೆಡ್ಡಿಯವರು ಗ್ರಾಮೀಣ ಪ್ರದೇಶಗಳಲ್ಲಿನ ಜನರ ಉಪಯೋಗಕ್ಕಾಗಿ ಪ್ರತಿ ತಿಂಗಳು ಹತ್ತರಿಂದ ಹದಿನೈದು ಉಚಿತ ನೇತ್ರ ತಪಾಸಣೆ ಮತ್ತು ಉಚಿತ ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜಿಸಿ ದೃಷ್ಟಿ ಸಮಸ್ಯೆಗಳಿಂದ ಬಳಲುತ್ತಿರುವ ಸಹಸ್ರಾರು ಜನರಿಗೆ ಬೆಳಕಾಗಿದ್ದಾರೆ. ಆಧುನಿಕ ಬದುಕಿನ ಪ್ರಭಾವದಿಂದ ಚಿಕ್ಕ ಮಕ್ಕಳಲ್ಲಿ ಕಣ್ಣಿನ ಸಮಸ್ಯೆ ಜಾಸ್ತಿ ಆಗಿದ್ದು, ಚಿಕ್ಕ ವಯಸ್ಸಿನಲ್ಲಿ ಕಣ್ಣಿನ ಸಮಸ್ಯೆ ಇರುವುದನ್ನ ಪತ್ತೆ ಮಾಡುವುದು ಮುಖ್ಯ ಎಂಬುದು ಮನಗಂಡಿರುವ ಡಾಕ್ಟರ್ ಸಿದ್ದಲಿಂಗಾರೆಡ್ಡಿ ಅವರು ಶಿಕ್ಷಣ ಸಂಸ್ಥೆಗಳ ಸಹಯೋಗದಲ್ಲಿ ವಿದ್ಯಾರ್ಥಿಗಳಿಗೆ ನೇತ್ರ ತಪಾಸಣೆ ಜೊತೆಗೆ ಕಣ್ಣಿನ ಆರೋಗ್ಯ ಕಾಪಾಡುವ ಕಾರ್ಯಾಗಾರಗಳನ್ನು, ಉಚಿತ ಕಣ್ಣಿನ ಪರೀಕ್ಷೆ ನಡೆಸಿ ಜಾಗೃತಿ ಮೂಡಿಸುವ ಮಹತ್ವದ ಜವಾಬ್ದಾರಿ ನಿರ್ವಹಿಸುತ್ತಿದ್ದಾರೆ. ಅನೇಕರ ಬದುಕಿಗೆ ಬೆಳಕಾಗಿರುವ ಇವರು ತಮ್ಮ ಜೀವನಾನುಭವವನ್ನ ಹಂಚಿಕೊಂಡಿದ್ದಾರೆ.
ಇದರಲ್ಲಿ ಮುಖ್ಯವಾದ ಹಿನ್ನೆಲೆ ಅಂದರೆ ಡಾಕ್ಟರ್ ಸಿದ್ಲಿಂಗ ರೆಡ್ಡಿ ಅವರ ಒಂದು ಕೆಲಸ ಮಾಡುವಂಥ ಒಂದು ಆಸಕ್ತಿ, ಅವರ ಒಂದು ಪ್ರವೃತ್ತಿ, ಹಾಗೆಯೇ ಯಾವ ಥರ ಜನರಿರಲಿ, ಬಡವರಿರಲಿ, ಶ್ರೀಮಂತರಿರಲಿ, ಅವರಿಗೆ ಒಳ್ಳೆಯ ಒಂದು ಚಿಕಿತ್ಸೆಯನ್ನು ನೀಡಿ ಅವರು ಇಲ್ಲಿಂದ ಸಂಪೂರ್ಣವಾದ ದೃಷ್ಟಿಯನ್ನು ಪಡೆದುಕೊಂಡು ಹೋಗಬೇಕಂತ ಒಂದು ಅವರ ಇಚ್ಛೆಯನ್ನು ಗುರುತಿಸಿ ಇವತ್ತಿನ ದಿವಸ ವಿಜಯವಾಣಿಯವರು ಈ ಮೂವತ್ತು ವರ್ಷದ ಯಂಗ್ ಡಾಕ್ಟರ್, ಅಂದರೆ ಅವರಿಗೆ ಜಸ್ಟ್ ಈಗ ಥರ್ಟಿ ಒನ್ ಕಂಪ್ಲೀಟ್ ಆಗಿದೆ. ಆದರೂ ಕೂಡ ಅವರು ಎಷ್ಟೊಂದು ಟ್ರೈನಿಂಗ್ ಪಡೆದುಕೊಂಡು ಈ ಕಣ್ಣಿನ ಶಸ್ತ್ರಚಿಕಿತ್ಸೆಯಲ್ಲಿ ಪಳಗಿ ಅವರು ಕಲಿತಂತಹ ವಿದ್ಯೆಯಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಬೇಕಂತ ಹೇಳಿ ಆ ಒಂದು ಫೀಲ್ಡಲ್ಲಿ ನಿರಂತರವಾಗಿ ಅವರು ಶ್ರಮ ಮಾಡ್ತಿದ್ದಾರೆ. ಅವರ ಒಂದು ಈ ಪರಿಶ್ರಮವನ್ನು ಗುರುತಿಸಿ ವಿಜಯವಾಣಿಯವರು ಅವರಿಗೆ ವಿಜಯರತ್ನ ಪುರಸ್ಕಾರಕ್ಕೆ ನೇಮಕ ಮಾಡಿದ್ದಕ್ಕೆ ನನಗೆ ಬಹಳ ಸಂತೋಷ ಅನ್ನಿಸ್ತದೆ. ಹಾಗೆ ಕೂಡ ನಾನು ಅವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಗುಣಮಟ್ಟದ ನೇತ್ರ ತಪಾಸಣೆ, ಚಿಕಿತ್ಸೆಯು ಕೇವಲ ನಗರಕ್ಕೆ ಸೀಮಿತ ಆಗಬಾರದು, ಹಳ್ಳಿಗಳ ಜನರು ನಗರಕ್ಕೆ ಬರಲು ಸಂಕಷ್ಟ ಎದುರಿಸಬಾರದು ಎಂಬ ದೂರದೃಷ್ಟಿಯೊಂದಿಗೆ ಡಾಕ್ಟರ್ ಸಿದ್ದಲಿಂಗಾರೆಡ್ಡಿಯವರು ತಮ್ಮ ಆಸ್ಪತ್ರೆಯ ಕಾರ್ಯಭಾರವನ್ನು ವಿಸ್ತರಿಸಿದ್ದು, ಹೆಚ್ಚುವರಿ ಶಸ್ತ್ರಚಿಕಿತ್ಸಾ ಕೊಠಡಿಗಳು, ಸುಸಜ್ಜಿತ ಪ್ರಯೋಗಾಲಯಗಳ ಅಳವಡಿಕೆ, ಅತ್ಯಾಧುನಿಕ ಯಂತ್ರವಾದ ಕಲ್ಯಾಣ ಕರ್ನಾಟಕದ ಮೊಟ್ಟ ಮೊದಲ ಆಗೋರ್ಸ್ ಎಸ್ಕಾಂನಂತಹ ಮಷೀನ್ಗಳನ್ನು ಅಳವಡಿಸಿ ಚಿಕಿತ್ಸೆಗೆ ನವಸ್ಪರ್ಶ ನೀಡಿದ್ದಾರೆ. ವಿಶ್ರಾಂತಿ ವಿಭಾಗಗಳನ್ನು ಸ್ಥಾಪಿಸಿ ರೋಗಿಗಳ ಸಮಗ್ರ ಆರೋಗ್ಯ ಹಿತ ಕಾಪಾಡಲು ಸದಾ ಕಟಬದ್ಧರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಗ್ರಾಮೀಣ ಭಾಗದ ಜನರ ಅನುಕೂಲಕ್ಕಾಗಿ ಸೇಡಂ, ಕಮಲಾಪುರ ಮತ್ತು ಸುಲೇಪೇಟ್ನಲ್ಲಿ ಆಸ್ಪತ್ರೆಯ ಶಾಖೆಗಳನ್ನು ಆರಂಭಿಸಿ ತಮ್ಮ ಸೇವಾ ಕ್ಷೇತ್ರವನ್ನು ಗ್ರಾಮೀಣ ಭಾಗಕ್ಕೂ ವಿಸ್ತರಿಸಿ ಬಡ ರೋಗಿಗಳ ತಾಪತ್ರಯ ತಪ್ಪಿಸಿದ್ದಾರೆ. ಡಾಕ್ಟರ್ ಸಿದ್ದಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಇಪ್ಪತ್ತೈದು ಜನ ಕೆಲಸ ಮಾಡುತ್ತಿದ್ದು, ಪ್ರಸ್ತುತ ಎಪ್ಪತ್ತೈದು ಜನರಿಗೆ ವಿಸ್ತಾರವಾಗಿದೆ.
ನೇತ್ರ ರಕ್ಷಣೆ, ಆರೋಗ್ಯದ ಮಹಾಯಜ್ಞದ ಜೊತೆಗೆ ಡಾಕ್ಟರ್ ಸಿದ್ದಲಿಂಗಾರೆಡ್ಡಿ ಅವರು ಧರ್ಮ ಕಾರ್ಯಗಳಲ್ಲಿ ಸದಾ ಸಕ್ರಿಯವಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಯಾವುದೇ ಮಠದ ಜಾತ್ರೆ ಕಾರ್ಯಕ್ರಮಗಳಿದ್ದರೂ ಮಠದ ಭಕ್ತರ ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸೆ ನಡೆಸಿಕೊಟ್ಟು ಎಲ್ಲಾ ಸ್ವಾಮೀಜಿಗಳ ಕೃಪೆಗೆ, ಭಕ್ತರ ಹಿತಾಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಡಾಕ್ಟರ್ ಸಿದ್ದಲಿಂಗಾರೆಡ್ಡಿಯವರ ಸೇವಾ ಮನೋಭಾವದಿಂದಲೇ ಅವರ ಪ್ರತಿ ನಡೆಯೂ ಯಶಸ್ವಿಯಾಗುತ್ತಿದ್ದು, ನಾಡಿನ ನೇತ್ರ ರಕ್ಷಣೆ, ಆರೋಗ್ಯದ ಕ್ಷೇತ್ರದಲ್ಲಿ ಹೊಸ ಮೈಲುಗಲ್ಲು ಸೃಷ್ಟಿಸಿ ತಮ್ಮ ಸಮಾಜ ಸೇವೆಯ ಮೂಲಕ ಮಾನವೀಯತೆಯನ್ನ ಮೆರೆಯುತ್ತಿರುವ ಡಾಕ್ಟರ್ ಸಿದ್ದಲಿಂಗಾರೆಡ್ಡಿಯವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.